ಬಾಲಿನ ಆಟ ಆಡೋಣ, ಬಾಲಿನ ಆಟ ಆಡೋಣ. ಈ ಬಾಲಿನ ಆಟದಲ್ಲಿ ಹುಡುಗರು ಮತ್ತು ಹುಡುಗಿಯರು ಭಾಗವಹಿಸಿರಿ, ಹೌದಾ? ಈ ಬಾಲಿನ ಆಟದಲ್ಲಿ ಯಾರು ವಿನ್ನರ್ ಆಗ್ತಾರ ನೋಡ್ಬೇಕು. ಯಾರು ಈ ಆಟದ ವಿಜೇತರ ಆಗ್ತೀರಿ, ಯಾರು ಈ ಬಾಲನ್ನ ಗೆದ್ದಿತೀರಿ ಅಂತ ನೋಡೋಣ. ಇದು ಹುಡುಗಿರ ಬಾಲು, ಇದು ಹುಡುಗರ ಬಾಲು. ಆಡ್ತೀರಿ ಎಲ್ಲರೂ? ರೆಡಿ? ಆಟವನ್ನ ಹೆಂಗ್ ಆಡ್ಬೇಕು ಅಂತಂದ್ರ, ಈ ಬಾಲನ್ನ ಇಲ್ಲಿ ಕೈಯಲ್ಲಿ ಇಟ್ಕೋಬೇಕು ಹಿಂಗ್ ಈ ತರ. ಇದು ಇಟ್ಕೊಂಡು ಹಿಂಗ್ ಕೈ ಕೊಡ್ಬೇಕು. ಇಲ್ಲಿ ಬಾಮ ಗಾ ಈ ತರ ಇಲ್ಲಿ ಹಿಂಗ್ ಕೈಯಿಂದ ತೋಬೇಕಿ, ಈ ಕೈಯಿಂದ ತೋಬೇಕು. ತಗೊಂಡ ನಂತರ ಈಗ ಎರಡು ಮೂರದಲ್ಲಿ ಇಲ್ಲಿ ಹೋದಾಗ ಇವಳು ಕೆಳಗ್ ಬೀಳಿಸ್ದಳು ಅಂದ್ರ ಮತ್ತೇನ್ ಮಾಡ್ಬೇಕು? ಫಸ್ಟ್ ದಿಂದ ಬರ್ಬೇಕು. ಮತ್ತೇನ್ ಮಾಡ್ಬೇಕು?
ಫಸ್ಟ್ ಬರಬೇಕು.
ಅದು ಮ- ನಡುವರೆ ಹೋಲಿ ಅಥವಾ ಅಲ್ಲಿದಿಂದ ಕೆಳಗ್ ಬಿತ್ತು ಅಂತಂದ್ರ ನೀವು ಮತ್ತೆ ಹೊಸದಾಗಿ ಫಸ್ಟ್ ದಿಂದ ಆಟ ಆಡ್ಬೇಕು. ಆಡ್ತೀರಿ? ಆಡಕ್ಕೆಲ್ಲ ರೆಡಿ ಆಗಿರಿ? Very good. ಇವಾಗ ನೋಡಿ, ಈಗ ಇದು ಬಾಲ್ ಐತಿ. ಈಗ ಇವ್ಳು ಹಿಡಿತಾಳ ಕೈಯಲ್ಲಿ. ಈಗ ಹಿಡ್ದಾರ ಇವ್ರು, ಈ ತರ ಹಿಡ್ದಾರ ಇಲ್ಲ, ಇದು ಹೋಗಿ ಹಿಂದಿನವ್ರಿಗೆ ಕೊಡ್ಬೇಕು. ಸ್ಟಾರ್ಟ್. ಮಧ್ಯದಲ್ಲಿ ಏ ಮೈಗೆ ಹಚ್ಚುವಂಗಿಲ್ಲ, ಕೈಗೆ ಅಷ್ಟೇ ಇಡ್ಬೇಕು. ಮೈಗೆ ಹಚ್ಚುವಂಗಿಲ್ಲ, ಕೈಗೆ ಅಷ್ಟೇ ಇಡ್ಬೇಕು. ಕೈ ಅಷ್ಟೇ ಇರ್ಬೇಕು, ಮೈಗೆ ಹಚ್ಚುವಂಗಿಲ್ಲ, ಟಚ್ ಆಗುವಂಗಿಲ್ಲ, ಬಾಡಿ ಟಚ್ ಆಗುವಂಗಿಲ್ಲ, ಬಾಡಿ ಟಚ್ ಆಗುವಂಗಿಲ್ಲ. ಮತ್ತೆ ಉಲ್ಟಾ ಬರ್ಬೇಕು ಫಸ್ಟ್ ದಿಂದ. ಫಸ್ಟ್ ದಿಂದ ಬಂದು ಹುಡುಗರು ಒಂದ್ ರೌಂಡ್ ಮುಗೀತು ಹುಡುಗರ್ದು. ಇವಾಗ ಮತ್ತೆ ವಾಪಸ್ ಬರಾಕತ್ತ ಹುಡುಗರು. ಹಂಗಿಲ್ಲ, ಔಟ್ ಅದು, ಔಟ್ ಔಟ್ ಅದು. ಮತ್ತೆ ಅಲ್ಲಿ ಹಿಂದ್ ಕೊಡ್ರಿ, ಹಿಂದ್ ಕೊಡ್ರಿ, ಹಿಂದಿನಿಂದ ಬರ್ಬೇಕು. ಕೈಯಲ್ಲಿ ಹಿಡಿಯುವಂಗಿಲ್ಲ, ಇದು ಬೆರಳುಗಳು ಟಚ್ ಮಾಡಂಗಿಲ್ಲ, ಬಾಡಿ ಟಚ್ ಮಾಡಂಗಿಲ್ಲ, ಹಿಂಗ್ ಹಚ್ಕೊಳ್ಳುವಂಗ ಮೈ ಹಚ್ಕೊಳ್ಬಾರ್ದು. ಹುಡುಗಿರ್ದು ಇವಾಗ ಒಂದ್ ರೌಂಡ್ ಮುಗೀತು ಹುಡುಗಿರ್ದು. ಹುಡುಗರು ಸ್ಪೀಡ್ ಅಲ್ಲ, ಹುಡುಗರು ಮುಂದಲ್ಲ ಅದಾರ. ಕೈ ಹಚ್ಚುವಂಗಿಲ್ಲ, ಬಾಡಿ ಹಚ್ಚುವಂಗಿಲ್ಲ ಅಂತ ಹೇಳ, ಮೈಗೆ ಹಚ್ಚುವಂಗಿಲ್ಲ, ಅದು ಬಾಡಿ ಟಚ್ ಮಾಡಂಗಿಲ್ಲ, ಟಚ್ ಮಾಡಂಗಿಲ್ಲ. ಹಾ. ಮತ್ತೆ ಮೊದಲಿಂದ ಬರ್ಬೇಕಿದು. ಹಿಂದ ಲಾಸ್ಟ್ ಕೊಡ್ರಿ, ಹಿಂದ ಲಾಸ್ಟ್. Very good. ಈ ಆಟದ ವಿನ್ನರ್ಸ್ ಯಾರದಾರ? ಹುಡುಗಿಯರು. ಯಾರಾದ್ರು? ಹುಡುಗಿಯರು. ಕ್ಲಾಪ್ಸ್ ಹಾಕ್ರಿ ಅವರಿಗೆ. ವೆರಿ ಗುಡ್. ಹುಡುಗರು ಎರಡನೇ ರೌಂಡ್ ಅಲ್ಲಿ ಸೋತ್ರು, ಹುಡುಗಿಯರು ಎರಡು ರೌಂಡ್ ಅಲ್ಲಿ ವಿನ್ನರ್ಸ್ ಆದ್ರು. ವಿಜೇತರಲ್ಲಿ ಹುಡುಗಿಯರು ಅದಾರ. ಕ್ಲಾಪ್ಸ್ ಹಾಕ್ರಿ ಹುಡುಗಿಯರಿಗೆ. Very good.